Welcome back to Ayush and Akanksha YouTube channel. ನಾನು ನನ್ನ ಹೆಚ್ಚಿನ ಮಲ್ಲಿಗೆ ಗಿಡಗಳನ್ನು ಗ್ರೋ ಬ್ಯಾಗ್ನಲ್ಲೇ ನಟ್ಟಿದ್ದೆ. ಈಗ ಗ್ರೋ ಬ್ಯಾಗ್ಗಳು ಹಾಳಾಗಿರುವುದರಿಂದ ಹಾಗೆ ಗಿಡಗಳು ಸ್ವಲ್ಪ ದೊಡ್ಡದಾಗಿರುವುದರಿಂದ ನಾನು ಗ್ರೋ ಬ್ಯಾಗ್ನಲ್ಲಿರುವ ಮಲ್ಲಿಗೆ ಗಿಡಗಳನ್ನು ಪ್ಲಾಸ್ಟಿಕ್ ಟಬ್ಬಿಗೆ Repotting ಮಾಡಿದ್ದೇನೆ. ಈ ವಿಷಯವನ್ನು ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಆ ವಿಡಿಯೋವನ್ನು ನೋಡಿ ನನಗೆ ತುಂಬ ಜನರು ಮೆಸೇಜ್ ಮಾಡಿದ್ದಾರೆ. ಆ ಪ್ಲಾಸ್ಟಿಕ್ ಟಬ್ಬಿನ ಬೆಲೆ ಎಷ್ಟು, ಅದು ಎಲ್ಲಿ ಸಿಗ್ತದೆ, ಹೀಗೆ ಹಲವಾರು ಪ್ರಶ್ನೆಗಳನ್ನು ಕೇಳುತ್ತಿದ್ದಾರೆ. ಹಾಗೆಯೇ ಗ್ರೋ ಬ್ಯಾಗ್ನ ಬಗ್ಗೆಯೂ ಕೂಡ ನನಗೆ ಹಲವಾರು ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಹಾಗಾಗಿ ಇಂದಿನ ವಿಡಿಯೋದಲ್ಲಿ ಗ್ರೋ ಬ್ಯಾಗ್ ಹಾಗೂ ನಾನು ಪರ್ಚೇಸ್ ಮಾಡಿದ ಆ ಪ್ಲಾಸ್ಟಿಕ್ ಟಬ್ನ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ನಾನು ಈ ಗ್ರೋ ಬ್ಯಾಗ್ಗಳನ್ನು ಆನ್ಲೈನ್ ಅಂದರೆ ಫ್ಲಿಪ್ಕಾರ್ಟ್ನಲ್ಲಿ ಪರ್ಚೇಸ್ ಮಾಡಿದ್ದೆ. ನಾನು ಮೊದಲಿಗೆ ಚಿಕ್ಕ ಗಿಡಗಳನ್ನು 24 into 24 into 40 ಸೆಂಟಿಮೀಟರ್ನ ಗ್ರೋ ಬ್ಯಾಗ್ನಲ್ಲಿ ನಟ್ಟಿದ್ದೆ. ನಂತರ ನಾನು ಸ್ವಲ್ಪ ದೊಡ್ಡ ಸೈಜ್ನ ಗ್ರೋ ಬ್ಯಾಗನ್ನು ಪರ್ಚೇಸ್ ಮಾಡಿದ್ದೆ. ಅದರ ಒಂದು ಅಳತೆ 28 into 28 into 50 centimetre. ಆನ್ಲೈನ್ನಲ್ಲಿ ಅಲ್ಲದೆ ನಾನು ನರ್ಸರಿಯಲ್ಲಿ ಗ್ರೋ ಬ್ಯಾಗನ್ನು ಪರ್ಚೇಸ್ ಮಾಡಿದ್ದೆ. ಹಾಗೆಯೇ ನಮ್ಮ ಊರಿನ ಕೃಷಿ ಮೇಳದಲ್ಲಿ ನೋಡಿ ಈ ರೀತಿಯಾದ ಒಂದು ಗ್ರೋ ಬ್ಯಾಗನ್ನು ನಾನು ಪರ್ಚೇಸ್ ಮಾಡಿದ್ದೆ. ಇದಕ್ಕೆ ನಾನು 40 ರುಪೀಸ್ ಕೊಟ್ಟಿರಬೇಕು, ಸರಿಯಾಗಿ ನೆನಪಿಲ್ಲ. ನಾನು ಇದರಲ್ಲಿ ಇನ್ನೂ ಗಿಡವನ್ನು ನಟ್ಟಿಲ್ಲ, ಪರ್ಚೇಸ್ ಮಾಡಿ ಇಟ್ಟೆ ಅಷ್ಟೇ. ಇದು ಸ್ವಲ್ಪ ಚಿಕ್ಕದಾಗಿತ್ತು, ಅಂದರೆ ಅಗಲವಾಗಿಲ್ಲ, ಹಾಗಾಗಿ ನಾನು ಅದರಲ್ಲಿ ನಟ್ಟಿಲ್ಲ. ಇದು ನೋಡಿ ಆನ್ಲೈನ್ನಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಇದರ ಅಳತೆ 24 into 24 into 40 centimetre. ನೀವು ಚಿಕ್ಕ ಗಿಡಗಳನ್ನು ಇದರಲ್ಲಿ ನಡಬಹುದು. ಗಿಡ ಸ್ವಲ್ಪ ದೊಡ್ಡದಾದಾಗ ಇದರ ಸ್ಪೇಸ್ ಸ್ವಲ್ಪ ಕಡಿಮೆ ಆಗ್ತದೆ. ಈ ರೀತಿಯ ಬಿಳಿ ಬಣ್ಣದ ಗ್ರೋ ಬ್ಯಾಗ್ಗೆ ನಾನು ಸ್ಟಾರ್ಟಿಂಗಲ್ಲಿ ಪರ್ಚೇಸ್ ಮಾಡುವಾಗ 22 ರುಪೀಸ್ ಆಗಿತ್ತು. ಆದರೆ ಈಗ ಸ್ವಲ್ಪ ಜಾಸ್ತಿ ಆಗಿದೆ, 35 to 38 rupees ಆಗಿದೆ. ನಾನು ರೀಸೆಂಟಾಗಿ ಪರ್ಚೇಸ್ ಮಾಡಿಲ್ಲ, ಹೀಗೆ ನೋಡುವಾಗ ಅದರ ಬೆಲೆ ಜಾಸ್ತಿ ಆಗಿತ್ತು. ಹಾಗೆ ಇದು ನೋಡಿ ಚಿಕ್ಕ ಗ್ರೋ ಬ್ಯಾಗ್. ನಾನು ಇದು ಕಟ್ಟಿಂಗ್ಸನ್ನು ನಟ್ಟು ಹೊಸ ಗಿಡವನ್ನು ಮಾಡಲು ಪರ್ಚೇಸ್ ಮಾಡಿದ್ದು. ನೀವು ದೊಡ್ಡ ಗಿಡದ ಕಟ್ಟಿಂಗ್ಸ್ನಿಂದ ಹೊಸ ಗಿಡಗಳನ್ನು ಮಾಡುವಾಗ ಈ ರೀತಿಯ ಒಂದು ಸಣ್ಣ ಗ್ರೋ ಬ್ಯಾಗನ್ನು ಯೂಸ್ ಮಾಡಬಹುದು. ಇದನ್ನು ತೋರಿಸ್ತೇನೆ ನೋಡಿ. ಇದು ದೊಡ್ಡದಾಗಿದೆ, ಆದರೆ ಅಗಲವಾಗಿಲ್ಲ ನೋಡಿ, ಸ್ವಲ್ಪ ಅಗಲ ಕಡಿಮೆ ಇದೆ. ಹಾಗಾಗಿ ನಾನು ಇದರಲ್ಲಿ ನಟ್ಟಿಲ್ಲ. ಇದರಲ್ಲಿ ಬೇರೆ ಯಾವುದಾದ್ರೂ ಗಿಡವನ್ನು ನೆಡಬೇಕು. ಉದ್ದ ಇದೆ, ಆದರೆ ಅಗಲ ಇಲ್ಲ ನೋಡಿ. ನಾನು ಸ್ಟಾರ್ಟಿಂಗಲ್ಲಿ ಪರ್ಚೇಸ್ ಮಾಡಿದ ಗ್ರೋ ಬ್ಯಾಗ್ಗಳು ಒಳ್ಳೆಯದಾಗಿತ್ತು, 1.5 ವರ್ಷದ ತನಕ ಬಂತು. ಆದರೆ 5 ತಿಂಗಳ ಹಿಂದೆ ಪರ್ಚೇಸ್ ಮಾಡಿದ ದೊಡ್ಡ ಸೈಜ್ನ ಗ್ರೋ ಬ್ಯಾಗ್ ಅಂದರೆ 28 into 28 into 50 ಸೆಂಟಿಮೀಟರ್ನ ಗ್ರೋ ಬ್ಯಾಗ್ ನನಗೆ ಅಷ್ಟೊಂದು ಒಳ್ಳೆಯದಾಗಿ ಕಾಣಿಸಲಿಲ್ಲ. ಯಾಕಂದರೆ ನಾನು ಅದರಲ್ಲಿ Repotting ಮಾಡಿದ ಒಂದೇ ತಿಂಗಳಲ್ಲಿ ಅದರ ಸೈಡ್ಗಳು ಓಪನ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆಯೇ ಅದು ಬಿಸಿಲಿಗೆ ನೋಡಿ ಈ ರೀತಿಯಾಗಿ ಪುಡಿಯಾಗಲಿಕ್ಕೆ ಸ್ಟಾರ್ಟ್ ಆಗಿದೆ.
ಇಲ್ಲಿ ಕೇವಲ 5ರಿಂದ 6 ತಿಂಗಳಾಗಿರಬಹುದು ಇದರಲ್ಲಿ ಹಾಕಿ. ಇದು ಅಷ್ಟೊಂದು ಒಳ್ಳೆಯದಾಗಿ ಬಂದಿಲ್ಲ. ಚಿಕ್ಕ ಸೈಜ್ನ ಗ್ರೋ ಬ್ಯಾಗ್ಗಳು ತುಂಬ ಒಳ್ಳೆಯ ಬಾಳಿಕೆ ಬಂದಿತ್ತು. ಹಾಗಾಗಿ ನಾನು ಅದರಲ್ಲೇ ದೊಡ್ಡ ಸೈಜ್ನ ಗ್ರೋ ಬ್ಯಾಗನ್ನು ಪರ್ಚೇಸ್ ಮಾಡಿದ್ದೆ. ಅದು ನನಗೆ ಅಷ್ಟೊಂದು ಒಳ್ಳೆಯದಾಗಿ ಕಾಣಲಿಲ್ಲ. ಹಾಗೆ ಇದು ನೋಡಿ, ನಾನು ಫಸ್ಟ್ ಟೈಮ್ ಪರ್ಚೇಸ್ ಮಾಡಿದಂತಹ ಈ ರೀತಿಯ ಬ್ಯಾಗ್ಗಳು ನನಗೆ ಒಳ್ಳೆಯದಾಗಿ ಬಂದಿತ್ತು. ಇದರ ಒಳಗಡೆ ನೋಡಿ ಸ್ವಲ್ಪ ದಪ್ಪವಾಗಿದೆ. ಇದು ಒಳ್ಳೆಯದಾಗಿದ್ದರೂ ಕೂಡ ನನ್ನ ದೊಡ್ಡ ಗಿಡಗಳನ್ನು ಇದರಲ್ಲಿ ಹಾಕಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ನಾನು ಟಬ್ಗಳನ್ನು ತಂದಿದ್ದೇನೆ. ಪಾಟ್ಗಳನ್ನು ಪರ್ಚೇಸ್ ಮಾಡಲು ನಾವು ತುಂಬಾ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗ್ತದೆ. ಹಾಗಾಗಿ ನಾನು ಈ ರೀತಿಯ ಪ್ಲಾಸ್ಟಿಕ್ ಟಬ್ಗಳನ್ನು ತಂದಿದ್ದೇನೆ. ಇದರ ಬಾಳಿಕೆ ಹೇಗೆ ಅಂತ ನನಗೆ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಾನಿನ್ನೂ ಇದನ್ನು ಬಳಸಿಲ್ಲ. ತಂದು ಈ ರೀತಿಯಾಗಿ ಹೋಲ್ಗಳನ್ನು ಮಾಡಿಟ್ಟಿದ್ದೇನೆ. ಇದನ್ನು ನಾನು ಎಲ್ಲಿ ಪರ್ಚೇಸ್ ಮಾಡಿದ್ದೆ ಅಂದರೆ, ನಮ್ಮ ಊರಿನಲ್ಲಿ ಸೋಮವಾರ ಸಂತೆ ಆಗ್ತದೆ. ಅಲ್ಲಿ ಒಬ್ಬರು ಪ್ಲಾಸ್ಟಿಕ್ ಟಬ್ಗಳು, ಚೇರ್ಗಳನ್ನೆಲ್ಲ ಸೇಲ್ ಮಾಡ್ತಾರೆ. ಅವ್ರ ಹತ್ರ ನಾನು ಇದನ್ನು ಪರ್ಚೇಸ್ ಮಾಡಿದ್ದೆ. ಮೊದಲು ನಾನು ಅವರಲ್ಲಿ ಕೇಳುವಾಗ ಅವರು ಒಂದು ಟಬ್ಗೆ 200 ರೂಪಾಯಿ ಅಂತ ಹೇಳಿದರು. ನಂತರ ನಾನು ಒಂದು ಟಬ್ಗೆ 100 ರೂಪಾಯಿ ಅಂತೆ ಪರ್ಚೇಸ್ ಮಾಡಿದ್ದೇನೆ. ನಾವು ಈ ಟಬ್ಗಳಲ್ಲಿ ಹಾಗೆ ಗಿಡಗಳನ್ನು ನೆಡಲು ಆಗುವುದಿಲ್ಲ, ಹೀಗೆ ಹೋಲ್ಗಳನ್ನು ಮಾಡಿಕೊಳ್ಬೇಕಾಗ್ತದೆ. ಮೊದಲು ನಾನು 5 ಟಬ್ಬನ್ನು ಪರ್ಚೇಸ್ ಮಾಡಿದ್ದೆ. ನೋಡಿ, ಈ ರೀತಿಯಾದ ಟಬ್ಬನ್ನು ಪರ್ಚೇಸ್ ಮಾಡಿದ್ದೆ. ನಂತರ ನಾನು ಆರ್ಡರ್ ಮಾಡಿದ್ದು ಕೂಡ ಇದೇ ರೀತಿಯಾದ ಒಂದು ಟಬ್. ಆದರೆ ಅವರು ತರಿಸಿದ್ದು ಮಾತ್ರ ಬೇರೆ ರೀತಿಯ ಒಂದು ಟಬ್ ಅಂತ ಹೇಳಬಹುದು. ಅದು ಸ್ವಲ್ಪ ಚಿಕ್ಕದಾಗಿದೆ, ಆದರೆ ಅಗಲವಾಗಿದೆ. ನೀವಿಲ್ಲಿ ನೋಡ್ತಾ ಇರಬಹುದು, ಈ ಟಬ್ಗೂ ಹಾಗೂ ಹಿಂದೆ ಇರುವ ಟಬ್ಗೂ ಸ್ವಲ್ಪ ವ್ಯತ್ಯಾಸ ಇದೆ. ನಾನು 40 ಟಬ್ಗಳನ್ನು ಆರ್ಡರ್ ಮಾಡಿದ್ದೆ. ಅವರು 15ರಿಂದ 20 ದಿನದ ನಂತರ ನನಗೆ ಟಬ್ಗಳನ್ನು ತರಿಸಿಕೊಟ್ರು. ಆದರೆ ಅದು ಸ್ವಲ್ಪ ಚೇಂಜ್ ಆಗಿತ್ತು. ಸೈಜ್ ಹಾಗೂ ಶೇಪ್ನಲ್ಲಿ ಸ್ವಲ್ಪ ಚೇಂಜಸ್ ಇತ್ತು. ಅವರು ನನಗಾಗಿ ಬೇರೆ ಕಡೆಯಿಂದ ತರಿಸಿದ್ರು. ಹಾಗಾಗಿ ನಾನು ಏನು ಹೇಳಲಿಕ್ಕೆ ಆಗಲಿಲ್ಲ. ನಾನು ಅದರಲ್ಲೇ ಗಿಡಗಳನ್ನು ನಡ್ತಾ ಇದ್ದೇನೆ. ಈ ಟಬ್ಗಳು 1ರಿಂದ 2 ವರ್ಷ ಬರಬಹುದು ಅಂತ ಅಂದ್ಕೊಳ್ತೇನೆ. ಇಲ್ಲಿ ತುಂಬ ಬಿಸಿಲಿರುವುದರಿಂದ ಇದರ ಬಾಳಿಕೆ ಹೇಗೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಆದರೆ ಇಲ್ಲಿ ನನ್ನ ಗಿಡಗಳು ಸ್ವಲ್ಪ ದೊಡ್ಡದಾಗಿದೆ, ಅದರ ನೆರಳು ಈ ಟಬ್ಗಳ ಮೇಲೆ ಬೀಳ್ತದೆ. ಹಾಗಾಗಿ ಅಷ್ಟೊಂದು ಬೇಗ ಹಾಳಾಗ್ಲಿಕ್ಕಿಲ್ಲ ಅಂತ ಅಂದ್ಕೊಳ್ತೇನೆ. ಈ ಟಬ್ಗಳು ತುಂಬ ಡೆಲಿಕೇಟ್ ಏನೂ ಆಗಿಲ್ಲ, ಸ್ವಲ್ಪ ಹಾರ್ಡ್ ಆಗಿದೆ, ಗಟ್ಟಿಯಾಗಿದೆ. ಈ ಟಬ್ಗಳಲ್ಲಿ ನಿಮಗೆ ತುಂಬ ಬಣ್ಣದ ಟಬ್ಗಳು ಸಿಗ್ತದೆ. ನಾನಿಲ್ಲಿ ಕಪ್ಪು ಬಣ್ಣದ ಟಬ್ಬನ್ನು ಪರ್ಚೇಸ್ ಮಾಡಿದ್ದೆ. ಒಂದೇ ಬಣ್ಣದ ಟಬ್ಗಳನ್ನು ಇಟ್ಟರೆ ಚೆನ್ನಾಗಿ ಕಾಣಿಸ್ತದೆ ಅಂತ ನಾನು ಒಂದೇ ಬಣ್ಣದ ಟಬ್ಗಳನ್ನು ಪರ್ಚೇಸ್ ಮಾಡಿದ್ದೆ. ನೋಡಿ, ಇದು ಅಗಲವಾಗಿದೆ. ನೋಡಿ, ಈ ರೀತಿಯಾಗಿದೆ. ನೋಡಿ, ಅಷ್ಟು ಉದ್ದವಾಗಿಲ್ಲ, ಅಗಲಾಗಿದೆ. ನಾವು ಗಿಡಗಳನ್ನು ಇದರಲ್ಲಿ ನಡುವಾಗ ಹಾಗೆ ನಡಬಾರ್ದು, ಇದರಲ್ಲಿ ಹೋಲ್ಗಳನ್ನು ಮಾಡಬೇಕು. ಆದಷ್ಟು ಹೆಚ್ಚಿನ ಸಂಖ್ಯೆಯ ಹೋಲ್ಗಳನ್ನು ಮಾಡಿದರೆ ನೀರು ಸರಾಗವಾಗಿ ಹೊರಗಡೆ ಹೋಗ್ತದೆ. ನಾನು ಮೊದಲು ಪರ್ಚೇಸ್ ಮಾಡಿದ ಟಬ್ ಪಾಟ್ನ ಶೇಪ್ನಲ್ಲೇ ಇತ್ತು. ನೋಡಿ, ಈ ರೀತಿಯಾಗಿತ್ತು. ಈ ಟಬ್ಗಳು ಅಗಲವಾಗಿದೆ, ಸ್ವಲ್ಪ ಉದ್ದವಾಗಿದ್ದರೆ ಒಳ್ಳೆಯದಾಗ್ತಾ ಇತ್ತು. ಗ್ರೋ ಬ್ಯಾಗ್ನಲ್ಲಿರುವ ಮಲ್ಲಿಗೆ ಗಿಡಗಳನ್ನು ಪಾಟ್ ಅಥವಾ ಈ ರೀತಿಯಾದ ಟಬ್ಗಳಿಗೆ Repotting ಮಾಡುವುದು ಹೇಗೆ ಅನ್ನುವುದನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ.
ಈಗ ನನ್ನ ಎಲ್ಲ ಮಲ್ಲಿಗೆ ಗಿಡಗಳನ್ನು Repotting ಮಾಡಿದ್ದೇನೆ. ಟಬ್ಗಳಿಗೆ Repotting ಮಾಡಿದ ನಂತರ ನನ್ನ ಮಲ್ಲಿಗೆ ಗಿಡಗಳು ಹೇಗೆ ಕಾಣಿಸ್ತದೆ, ಹಾಗೆ Repotting ಮಾಡಿದ ನಂತರ ಮಲ್ಲಿಗೆ ಗಿಡಗಳ ಬೆಳವಣಿಗೆ ಹೇಗಿದೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ. ಇಂದಿನ ವಿಡಿಯೋದಲ್ಲಿ ನಾನು ಪರ್ಚೇಸ್ ಮಾಡಿದ ಪ್ಲಾಸ್ಟಿಕ್ Tubನ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ. ಹಾಗೆ ಗ್ರೋ ಬ್ಯಾಗ್ನ ಬಗ್ಗೆನೂ ಕೂಡ ಸ್ವಲ್ಪ ಮಾಹಿತಿಯನ್ನು ನೀಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ.